ನಮಸ್ತೆ. ಇವತ್ತಿನ ಸೆಷನ್ ನಾವು idioms and phrases ಮುಂದಿನ ಭಾಗವನ್ನು ತಿಳ್ಕೊಳ್ತಾ ಹೋಗೋಣ. ಈ ಸೆಷನಲ್ಲಿ ನಾನು ಹಾಗಾದರೆ ಏನನ್ನು ಕವರ್ ಮಾಡಿದ್ದೀನಿ, ಹಿಂದೆ ನಾವು ಏನನ್ನು ಕವರ್ ಮಾಡಿದ್ವಿ? We already understood what is idioms, what is phrases and types of idioms. So ಇವತ್ತಿನ ಸೆಷನಲ್ಲಿ ನಾನು idioms ಮತ್ತು proverbs ನಡುವೆ ಇರುವಂಥ ಡಿಫ್ರೆನ್ಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿತ್ that ಇಡಿಯಮ್ಸಿಗೂ ಫ್ರೇಸಸ್ಸಿಗೂ ಇರುವಂಥ ಕೀ ಫ್ಯಾಕ್ಟ್ಸ್, ಕೀ ಡಿಫ್ರೆನ್ಸಸ್ನ ಕೂಡ ಎಕ್ಸ್ಪ್ಲೇನ್ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂತಹ ಕೆಲವೊಂದು ಎಕ್ಸಸೈಸಸ್ನ ಇವತ್ತು ಡಿಸ್ಕಷನ್ ಮಾಡೋಣ. ಸೊ that ಎಕ್ಸಾಮ್ಗೆ ನಿಮಗೆ ಅದು ಹೆಚ್ಚು ಸಹಾಯ ಆಗ್ತಾ ಹೋಗುತ್ತೆ. ಸೆಷನಿಗೆ ಹೋಗ್ಲಿಕ್ಕೂ ಮುಂಚೆ ಒಂದು ಸಲ idioms and phrases explain ಮಾಡ್ತೀನಿ. ಸೊ idioms ಅಂದ್ರೇನು? ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಕರಿತೀವಿ. It is having a different meaning compared to the literary meaning. ಅದಕ್ಕೇನು ಸಾಮಾನ್ಯವಾಗಿರುವಂತಹ ಒಂದು ಮೀನಿಂಗ್ ಇರುತ್ತೆ, ಅದಕ್ಕಿಂತ ಇದು ಹೊಸದಾಗಿರುತ್ತೆ. And with that note, phrases ಅಂತ ಅಂದರೆ ಇಲ್ಲಿ ಸಬ್ಜೆಕ್ಟ್ ಮತ್ತು ವರ್ಬ್ ಎರಡೂ ಇರೋದಿಲ್ಲ. ಇದು ಒಂದು ಸೆಂಟೆನ್ಸಿನ ಒಂದು ಭಾಗ ಆಗಿರುತ್ತೆ. ಇದು ಕೂಡ ಕೆಲವೊಮ್ಮೆ idioms ಆಗಿ ಕೆಲಸವನ್ನು ಮಾಡುತ್ತೆ. ಎಸ್ಪೆಷಲಿ idioms ಕಾನ್ವರ್ಸೇಷನ್ ಅಂತ ಬಂದಾಗ with humour, emotion and cultural context makes the language ಅಥವಾ our language more expressive and more engaging. ಅದಕ್ಕೆ ಅದರದ್ದೇ ಆದಂತಹ ಒಂದು ಡೆಪ್ತ್ ಇಂಟರ್ಪ್ರಿಟೇಷನನ್ನು, ಕಲ್ಚರಲ್ ರಿಚ್ನೆಸ್ನ ನಮ್ಮ ಕಮ್ಯುನಿಕೇಷನ್ನ ಮೂಲಕ ಕೊಡೋದ್ರಲ್ಲಿ ಇದು ಹೆಚ್ಚು ಸಹಾಯವನ್ನು ಮಾಡುತ್ತೆ. ಇನ್ನು ಕನ್ನಡದಲ್ಲಿ ನೋಡಬೇಕು ಅಂತಂದರೆ ಕೈ ಕೊಡೋದು, ಕೈ ಕೊಡು ಅಂತಂದರೆ ನಮ್ಮ ಹ್ಯಾಂಡ್ನ ಕೊಡೋದು ಅನ್ನೋ ಮೀನಿಂಗ್ನ ಕೊಡಲ್ಲ, ಮೋಸ ಮಾಡು ಅನ್ನುವಂಥ ಮೀನಿಂಗ್ನ ಕೊಡುತ್ತೆ. ತಿರುಕನ ಕನಸು ಅಂತ ಒಂದು ವರ್ಡ್ ಇದೆ. ಹಾಗಂತಂದರೆ ನೆರವೇರದ ಬಯಕೆ, ಕಣ್ಣಾಡ್ಸು, ಪರಿಶೀಲನೆ ಮಾಡು. ಅರ್ಥ ಆಗ್ತಿದೆ ಅಲ್ವಾ? ತಿರುಗಿ ಬೀಳು, ನೋಡಪ್ಪ ನಾವು ಹೇಳಿದೆಲ್ಲ ಕೇಳ್ತಾ ಇದ್ದ, ಸಡನ್ನಾಗಿ ತಿರುಗಿ ಬಿದ್ದ, ತಿರುಗಿ ಬಿದ್ದ ಅಂತಂದರೆ ಬೀಳೋದು ಅನ್ನೋ ಮೀನಿಂಗ್ನ ಕೊಡೋದಿಲ್ಲ, ವಿರೋಧವನ್ನು ಮಾಡು ಅನ್ನೋ ಮೀನಿಂಗ್ನ ಕೊಡುತ್ತೆ. ಈ ರೀತಿಯ ಒಳ ಅರ್ಥ ಇರೋದನ್ನು ನಾವು idioms and phrases ಅಂತ ಕರಿತೀವಿ. ಸೊ ಹಾಗಾದರೆ ನಾನು ಹೇಳಿದೆ ಇವತ್ತಿನ ಸೆಷನಲ್ಲಿ ನಾವು idioms and proverbsನ ಡಿಫ್ರೆನ್ಸ್ನ ನೋಡ್ತೀವಿ ಅಂತ. Proverbs ಅಂತ ಅಂದರೆ ಕನ್ನಡದಲ್ಲಿ ನಾವು ಗಾದೆ ಮಾತು ಅಂತ ಕರಿತೀವಿ. Idioms is nothing but ನುಡಿಗಟ್ಟುಗಳು. A proverb is similar to an idiom in that its meaning cannot be dispatched by looking at the individual words, but it's different because it's used to give advice to someone else. Usually proverb ಅನ್ನುವಂಥದ್ದು ನೋಡೋದಕ್ಕೆ ನಮಗೆ idioms ಅಂತ ಅನ್ಸಿದ್ರು ಕೂಡ ಅದರ ಒಳ ಅರ್ಥ ಅನ್ನುವಂಥದ್ದು ಇಂಡಿವಿಜುವಲ್ ವರ್ಡ್ಸಲ್ಲಿ ನಮಗೆ ಗೊತ್ತಾಗೋದಿಲ್ಲ. ಬಟ್ ತುಂಬ ಡಿಫ್ರೆನ್ಸ್ ಏನಂತಂದರೆ, ಪ್ರಾವರ್ಬ್ ಅನ್ನುವಂಥದ್ದು ಒಂದು ಶಾರ್ಟ್ ವೆಲ್ ನೋನ್ ಸೇಯಿಂಗ್, ಅಂದರೆ to express the common truth or belief, ಒಂದು ಸತ್ಯವನ್ನು ಹೇಳೋದಕ್ಕೆ ನಾವು ಬಳಸ್ತಾ ಹೋಗ್ತೀವಿ. ಇನ್ನೂ ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ ನೋಡಿ, where there is a will there is a way ಅಂದರೆ ಏನರ್ಥ? If you are determined to achieve something you will find means to do it. So ನಿನಗೆ ನಿಜವಾಗ್ಲೂ ಆ ಕೆಲಸವನ್ನು ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ನೀನು ಅದನ್ನು ಮಾಡೇ ಮಾಡ್ತೀಯಾ ಅಲ್ವಾ? Look before you leap, ಅದರ ಅರ್ಥ ಏನು ಬರುತ್ತೆ? Consider the consequences before acting. ಏನಾದರೂ ಮಾಡೋದಕ್ಕೂ ಮುಂಚೆ 10 ಸಲ ಯೋಚನೆ ಮಾಡು. ಅಂದರೆ ನಿಮಗೆ ಜೀವನದ ಒಂದು ಪಾಠವನ್ನು ಹೇಳುವಂಥದ್ದು ಒಗಟು ಹೆಚ್ಚು ಮಾಡ್ತಾ ಹೋಗುತ್ತೆ.
ಅಥವಾ ಗಾದೆ ಮಾತು, ಒಗಟ್ಟಿಗಿಂತ ಹೆಚ್ಚಾಗಿ ಗಾದೆ ಮಾತು ಮಾಡ್ತಾ ಹೋಗುತ್ತೆ. Okay, the picture is worth a thousand words. Visual representation can convey message more effectively than words. ಅಂದರೆ ನಿಮ್ಮ ಪದಗಳು ಗಿಂತ ಹೆಚ್ಚಾಗಿ ನಿಮ್ಮ ಭಾವನೆಗಳು ನಿಮ್ಮ ಕಣ್ಣಲ್ಲಿ ಕಾಣ್ತಾ ಹೋಗುತ್ತೆ. ಅರ್ಥ ಆಗ್ತಿದೆಯಾ? Action speaks louder than words. ನಾವು ಹೇಳೋದಕ್ಕೆ ಅಂತ ಮಾಡಿ ತೋರಿಸ್ಬೇಕು ಅನ್ನೋ ಮೀನಿಂಗ್ ಅದು ಕೊಡುತ್ತೆ. ಈ ರೀತಿಯ ವರ್ಡ್ಗಳನ್ನು ನಾವು ಪ್ರಾವರ್ಬ್ಸ್ ಅಂತ ಕರಿತೀವಿ. If someone says don't cry over spilled milk, they are telling the other person not to worry about something that has already happened. The phrase does not mean something to cry or has nothing to do with dairy. ಇದೆರಡಕ್ಕೂ ಸಂಬಂಧನೇ ಇಲ್ದಿರುವಂತಹ ವರ್ಡ್ ಅದು ಅಲ್ವಾ? So there is a point, no point of getting upset ಅನ್ನೋ ಮೀನಿನ ಕೊಡುತ್ತೆ. Or worrying about something that is already happened and cannot be changed. So already ಆಗಿರುವಂತಹ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವಂತಹ ಮೀನಿಂಗ್ನ ಇದು ಕೊಡುತ್ತೆ. ಸೊ ಈ ರೀತಿ idioms ಅಂತ ಅಂದರೆ ಒಂದು ಹ್ಯೂಮರ್ ಇರುತ್ತೆ, ಅದರಲ್ಲಿ ಎಮೋಷನ್ಸ್ ಇರುತ್ತೆ, ಕಲ್ಚರಲ್ ಕಾಂಟೆಕ್ಸ್ಟ್ ಇರುತ್ತೆ. ಪ್ರಾವರ್ಬ್ಸ್ ಅಂತ ಅಂದಾಗ ಅದು ಎಸ್ಪೆಷಲಿ ನಮ್ಗೆ ಯಾವುದೋ ಒಂದು ವಿಷಯನ ಕಮ್ಯುನಿಕೇಟ್ ಮಾಡೋದಕ್ಕೆ, ಒಂದು ಸತ್ಯವನ್ನು ಹೇಳೋದಕ್ಕೆ ಇರುವಂತಹ ಒಂದು ವೇ ಆಫ್ ಕಮ್ಯುನಿಕೇಷನ್ ಅಂತಲೇ ಕರಿಬೋದು. ನೋಡಿ, all the glitters is not gold ಅಂದರೆ ಏನು? ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯನೂ ಅಲ್ಲ, ಹಾಗೆ ಒಬ್ಬರು ನಮ್ಮ ಹತ್ರ ಕನ್ನಡದಲ್ಲಿ ಒಂದು ಮಾತಿದೆ ಅಲ್ವಾ, ಇರುವಂಥ ಹಾಲು, ಅರ್ಥ ಆಗ್ತಿದೆಯಾ? ಸೊ ಕಣ್ಣಿಗೆ ಕಂಡಿದ್ದೆಲ್ಲ ಹಾಲಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅದು ಶುದ್ಧವಾಗಿರಬೇಕು ಅಂತ ಇಲ್ಲ, ಅದನ್ನು ನಾವು ತೂಗಿ ಎಳೆದು ನೋಡಿದಾಗಲೇ ಅದ್ರ ವ್ಯಾಲ್ಯೂ ಅನ್ನೋದಂಥದ್ದು ನಮಗೆ ಗೊತ್ತಾಗುತ್ತೆ ಅನ್ನೋ ಮೀನನ್ನ ಕೊಡುತ್ತೆ. Better late than never. It's a better to do something late than not at all. ಅಂದರೆ ಕೊನೆ ದಿನದ ತನಕ ಕಷ್ಟಪಟ್ಟು ಮಾಡೋದಕ್ಕಿಂತ ಆದಷ್ಟು ಬೇಗ ಅದನ್ನು ಮಾಡಿದ್ರೆ ಬೆಟರ್ ಅಲ್ವಾ? Honesty is the best policy. ಅಂದರೆ ನಾವು ಎಷ್ಟು ಟ್ರುತ್ಫುಲ್ಲಾಗಿರಬೇಕು ಅನ್ನೋದನ್ನು ಅದು ತೋರಿಸುತ್ತೆ. ಈ ರೀತಿಯ ಪದಗಳನ್ನು ನಾವು ಪ್ರಾವರ್ಬ್ ಅಂತ ಕರಿತೀವಿ. Time is money. Time is a valuable resource and should be used effectively. So time is money ಅನ್ನೋ ವರ್ಡ್ ನಾವು ಗಾದೆ ಮಾತಾಗಿ ಬಳಸ್ತೀವಿ. ಹಣಕ್ಕೆ ನಾವು ಸಮಯವನ್ನು ಇಲ್ಲಿ ಕಂಪೇರ್ ಮಾಡ್ತೀವಿ ಆ್ಯಂಡ್ ಟೈಮ್ ಅನ್ನೋದು ಎಷ್ಟು ವ್ಯಾಲ್ಯೂಬಲ್ ಅಂತ ಹೇಳಿ ಹೇಳೋ ಪ್ರಯತ್ನವನ್ನು ಮಾಡಿದ್ದೀವಿ. ಹಾಗಾದರೆ when are idioms used? ಯಾವಾಗ ಯೂಸ್ ಮಾಡಬೇಕು? A speaker or a writer often uses idioms to convey a message to someone else in a more creative way. ಯಾವಾಗ ನಾವೊಂದು ಕ್ರಿಯೇಟಿವ್ ಆಗಿ ಒಂದು ವಿಷಯವನ್ನು ಒಬ್ಬರಿಗೆ ರೀಚ್ ಮಾಡಬೇಕಾಗಿರುತ್ತೋ ಅಂಥ ಟೈಮಲ್ಲಿ ನಾವು ಕಮ್ಯುನಿಕೇಷನಿಗೋಸ್ಕರ ಇಡಿಯಮ್ಸ್ನ ಹೆಚ್ಚು ಬಳಸ್ತೀವಿ. Think of them as a type of spice that prevents our conversation or writing from being too bland. So ನಾವು ಬರಿಬೇಕಾದ್ರೆ ಅವ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇರ್ತೀವಿ. ಅವ್ರಿಗೇನೋ ಒಂದು ವಿಷಯವನ್ನು ತುಂಬ ಕವಿತೆಗಳ ಮೂಲಕ ಕೆಲವೊಬ್ಬರು ಹೇಳ್ತಾರೆ, ಹಾಗೆಯೇ ಫಿಗರ್ ಆಫ್ ಸ್ಪೀಚ್, ಮೆಟಾಫರ್ ಇದನ್ನು ಬಳಸೋದ್ರ ಮೂಲಕ ಹೇಳ್ತಾರೆ. ಎಷ್ಟೋ ಇಡಿಯಮ್ಸ್ಗಳು almost look like a hyperbole and metaphor.
So instead of saying you are correct, ನೀನು ಕರೆಕ್ಟ್ ಆಗಿದೆಯಾ ಅಂತ ನಾರ್ಮಲಿ ಹೇಳೋದಕ್ಕಿಂತ several times we might throw you hit the nail on the head or even bingo for a little variety. ಒಂದೇ ಪದಕ್ಕೆ ಇವಾಗ ವರ್ಡ್ಸ್ ಎಲ್ಲ ಬೇರೆ ಬೇರೆ ಥರದ ಸ್ಲ್ಯಾಂಗ್ ಅಂತ ಹೇಳ್ತೀವಿ, ಅಡ್ವಾನ್ಸ್ ಇಂಗ್ಲೀಷ್ ಅಂತೀವಿ, ಬೇಸಿಕ್ ಇಂಗ್ಲೀಷ್ ಅಂತೀವಿ. When we are using advance English we prefer idioms. ಇಡಿಯಮ್ಸ್ನ ನಾವು ಹೆಚ್ಚು ಯೂಸ್ ಮಾಡ್ತಾ ಹೋಗ್ತೀವಿ. ಏ ನೀನು ಯಾವಾಗಲೂ ಕರೆಕ್ಟ್ ಬಿಡಪ್ಪ ಅನ್ನೋ ಬದಲು ತಮ್ಮನೇಲಿ ತೋರಿಸ್ತೀವಲ್ವ, you hit the nail on the head, ಸಖತ್ತಾಗಿ ಮಾಡಿದೆ, ಪರ್ಫೆಕ್ಟ್ ಅಂಥ ಸಮಯದಲ್ಲಿ ಬಳಸ್ತೀವಿ. ಸೊ ಇಡಿಯಮ್ಸ್ನ ಯಾವಾಗ ಬಳಸ್ತೀವಿ? ಟು ಕನ್ವೆ ಮೆಸೇಜ್, ಒಂದು ಮೆಸೇಜನ್ನು ತುಂಬ ಕ್ರಿಯೇಟಿವ್ ಆಗಿ ಹೇಳಬೇಕಾದ್ರೆ ಬಳಸ್ತೀವಿ. ಹಾಗಾದರೆ what are the key difference between idioms and phrases? Idioms have figurative meaning, while phrases can have a, we can call as literary or figurative meanings. ಅದು ಲಿಟ್ರರಿ ಮೀನಿಂಗ್ ಮಾತ್ರ ನೋಡ್ತೀವಿ ನಾವು ಅದರಲ್ಲಿ. ಅದರ ಸ್ಟ್ರಕ್ಚರ್ ಹೇಗಿರುತ್ತೆ ಹಾಗಾದರೆ? Both are groups of words, but idioms have specific fixed structure that conveys a particular meaning. So ಇಡಿಯಮ್ಸಿಗೆ particular ಆಗಿರುವಂತಹ ಒಂದು ಮೀನಿಂಗ್ ಇದ್ದೇ ಇರುತ್ತೆ, ಹಾಗೆಯೇ ಸ್ಪೆಸಿಫಿಕ್ ಆಗಿರುವ ಫಿಕ್ಸ್ಡ್ ಸ್ಟ್ರಕ್ಚರ್ನ ನಾವು ನೋಡ್ಬೋದು. Idioms are used to express a thought or idea in a more vivid or concise way. Phrases are used to build sentences and express different grammatical functions. Usually idioms ಅನ್ನುವಂಥದ್ದು ಒಂದು ಥಾಟ್, ವಿವಿಡ್ ಅಂದರೆ ಕಣ್ಣಿಗೆ ಕಾಣುವಂಥದ್ದು ಅಥವಾ ಕಣ್ಣಲ್ಲಿ ತುಂಬ ದಿನಗಳು ಉಳಿಯೋ ರೀತಿಯ ಒಂದು ಕನ್ಸೈಸ್ ವೇಯಲ್ಲಿ ಇರುವಂಥ ಒಂದು ಥಾಟನ್ನು ಬಿಲ್ಡ್ ಮಾಡುವಂಥದ್ದು. ಫ್ರೇಸಸ್ ಅನ್ನುವಂಥದ್ದು ಒಂದು ಗ್ರಾಮ್ಯಾಟಿಕಲ್ ಫಂಕ್ಷನ್ ಆಗಿರುತ್ತೆ ಅಂತ ಹೇಳ್ತಾರೆ. ಸ್ಪಿಲ್ the beans, ಸತ್ಯ ಹೇಳೋದು. ಎ ಕಪ್ ಆಫ್ ಕಾಫಿ, ಒಂದು ಲೋಟ ಕಾಫಿ ಅಷ್ಟೇ. ಇದರಲ್ಲಿ ಅಂಥದ್ದೇನು ನಮಗೆ ಅಡಿಷ್ನಲ್ ಆಗಿರುವಂಥ ಎಕ್ಸ್ಟ್ರಾ ಕ್ರಿಯೇಟಿವ್ ಮೀನಿಂಗನ್ನು ನಾವು ಐಡೆಂಟಿಫೈ ಮಾಡೋದಕ್ಕೆ ಆಗೋದಿಲ್ಲ. ನಾನಿಲ್ಲಿ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ, ಇರುವಂತಹ 5 ಎಕ್ಸಸೈಸಸಲ್ಲಿ 3 to 4 ಎಕ್ಸಸೈಸಸ್ನ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಕೆಲವೊಂದು ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ತಗೊಂಡು ಡಿಸ್ಕಷನ್ ಮಾಡ್ತಾ ಇದ್ದೀನಿ. The first part is match the following. ಇಲ್ಲಿ ನಿಮಗೆ ಮ್ಯಾಚ್ the following ಕೊಟ್ಟಿದ್ದರೆ ನೀವು ಕರೆಕ್ಟ್ ಆಗಿರೋದನ್ನು ಐಡೆಂಟಿಫೈ ಮಾಡಬೇಕು. ಬಟ್ ನಿಮ್ಮ ಎಕ್ಸಾಮ್ಸ್ನಲ್ಲಿ ನಿಮಗೆ MCQs ಫಾರ್ಮಲ್ಲಿ ಇರುತ್ತೆ. ಅಂದರೆ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ, ಅದಕ್ಕೆ 4 ಮಲ್ಟಿಪಲ್ MCQs ಇರುತ್ತೆ, ನೀವು ಅದರಲ್ಲಿ ಒಂದನ್ನು ಚೂಸ್ ಮಾಡಬೇಕು. For example, bite the bullet ಅಂತ ಇರುತ್ತೆ. ಸೊ ಇದಕ್ಕೆ ನಿಮಗೆ 4 ಚಾಯ್ಸ್ ಕೊಟ್ಟಿರ್ತಾರೆ. ಕರೆಕ್ಟಾಗಿರುವಂಥ ಮೀನಿಂಗ್ನ ನೀವು ಇಲ್ಲೇನು ಮಾಡಬೇಕು, ಟಿಕ್ ಮಾಡಬೇಕು. ಬನ್ನಿ ಇಲ್ಲಿ ನಾವು ಹುಡುಕ್ತಾ ಹೋಗೋಣ ಆನ್ಸರ್ ಏನು ಅಂತ. ಬೈಟ್ the bullet, ಏನಪ್ಪ ಈ ರೀತಿ ಇದೆ, ಬುಲೆಟ್ನ ನಾವು ಬೈಟ್ ಮಾಡೋಕ್ಕಾಗತ್ತಾ? ಇಲ್ಲ. ಸೊ ಇಲ್ಲಿ ಏನು ಅಂತಂದರೆ to endure a painful situation, ಅಂದರೆ ಅವರು ಆಗಿನ ಕಾಲದಲ್ಲಿ ಪೇಷನ್ಸ್ ಅಥವಾ ಪೇನ್ ಇದ್ದಾಗ ಈ ವರ್ಡ್ನ ಬಳಸ್ತಾ ಇದ್ರಂತೆ. So the answer is bite the bullet.
ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ನಾನಿಲ್ಲಿ ಕೆಲವೊಂದು ಎಕ್ಸಸೈಸಸ್ನ ತೊಗೊಂಡಿದ್ದೀನಿ ಅಂತ ಹೇಳಿ. So first one, match the following ನಿಮಗೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ. ಅದರಲ್ಲಿ ನಾನು ಕೇವಲ ಒಂದು 6 ಕ್ವಶನ್ಸ್ನ ತೊಗೊಂಡಿದ್ದೀನಿ. ಸೊ ಹಾಗಾದರೆ ಪ್ರಶ್ನೆಗಳು ನಮಗೆ ಯಾವ ರೀತಿ ಎಕ್ಸಾಮಲ್ಲಿರುತ್ತೆ? ನಿಮಗೆ ಪ್ರಶ್ನೆಗಳು ಫಿಲ್ ಇನ್ the blanks ಫಾರ್ಮಲ್ಲಿ ಕೂಡ ಇರೋದಿಲ್ಲ, ರೀರೈಟ್ ಫಾರ್ಮಲ್ಲಿ ಇರೋದಿಲ್ಲ, ಮ್ಯಾಚ್ the following ರೂಪದಲ್ಲೂ ಇರೋದಿಲ್ಲ. ನಿಮಗೆ MCQಸ್ನ ಫಾರ್ಮಲ್ಲಿ ಇರುತ್ತೆ. ನಿಮಗೆ ಎಕ್ಸಾಮ್ನಲ್ಲಿ ಒಂದು ಪ್ರಶ್ನೆಗೆ 4 ಉತ್ತರಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಕರೆಕ್ಟಾಗಿರುವಂಥ ಉತ್ತರವನ್ನು ನೀವು ಚೂಸ್ ಮಾಡಿ ಬರೀಬೇಕು. ಸರಿ, ಹಾಗಾದರೆ ಫಸ್ಟ್ ಒನ್ನ ನೋಡೋಣ. ಬೈಟ್ the bullet ಏನಪ್ಪ ಹಾಗಂತ ಅಂದರೆ, ಆ್ಯಕ್ಚುಲಿ ಇದ್ರ ಮೀನಿಂಗ್ ಏನಪ್ಪ ಅಂದರೆ to face a difficult or unpleasant situation with courage and resolve. ತುಂಬ ಕಷ್ಟವಾಗಿರುವಂತಹ ಪರಿಸ್ಥಿತಿಯಲ್ಲಿ ಫೇಸ್ ಮಾಡುವಂಥದ್ದು. ಓಕೆನಾ? ಹಾಗಾದರೆ ಇದಕ್ಕೆ ಹತ್ತಿರದಲ್ಲಿ ಯಾವುದಿದೆ ನೋಡ್ತಾ ಬನ್ನಿ. To avoid the main topic ಆಗೋದೆಲ್ಲ, something very expensive, to reveal the secret, to endure a painful situation. So answer ಯಾವುದು ಒಂದನೇದಕ್ಕೆ? To endure a painful situation. Break the ice. Already ನಾವು ಬ್ರೇಕ್ the leg ಅನ್ನೋದು ನೋಡಿದ್ವಿ ಅಲ್ವಾ? ಬ್ರೇಕ್ the leg ಅಂತಂದರೆ ಆಲ್ the best, ಸಖತ್ತಾಗಿ ಮಾಡು ಅಂತೇಳಿ ಒಬ್ಬರನ್ನ ಹೇಳೋವಂಥದ್ದು. ಇಲ್ಲಿ ಬ್ರೇಕ್ the leg ಅಂತ ಅಂದರೆ ಹಾಗಾದರೆ ಏನು? ನೀವು ಫ್ರೆಂಡ್ಶಿಪ್ಪಲ್ಲಿ ನೀವು ಕೆಲವೊಮ್ಮೆ ಮಾತಾಡದೇ ಇರಬಹುದು, ಅಥವಾ ನಿಮ್ಮಲ್ಲೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಆಗ ಬ್ರೇಕ್ the ice, ನಿಮ್ಮಲ್ಲಿರುವಂಥ ಸೈಲೆನ್ಸನ್ನು ಬ್ರೇಕ್ ಮಾಡಿ ಮಾತಾಡಿ ಅನ್ನುವಂಥ ಮೀನಿಂಗ್ನ ಅದು ಕೊಡುತ್ತೆ. So the answer is the last one, to initiate conversation or friendship. So break the ಐಸ್ಗೆ answer ಯಾವುದು? Initiate the conversation. Break the ice, break the ಲೆಗ್ಗಿಗೆ confusion ಆಗಬೇಡಿ. ಬ್ರೇಕ್ the leg ಅಂತ ಅಂದರೆ all the best, rock it ಅನ್ನೋ ಮೀನಿಂಗ್ನ ಕೊಡುತ್ತೆ. ಬ್ರೇಕ್ the ice ಅಂತಂದರೆ ಇನಿಷಿಯೇಟ್ ಕಾನ್ವರ್ಸೇಷನ್, ಮಾತಾಡು ಅಥವಾ ನಿಮ್ಮಲ್ಲಿರುವಂಥ ಸಮಸ್ಯೆನ ಬಗೆಹರಿಸ್ಕೊಂಡು ಒಂದು ಬ್ರೇಕ್ ಹಾಕಿ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. I hope ನಿಮಗೇನೂ ಕನ್ಫ್ಯೂಷನ್ ಆಗ್ತಿಲ್ಲ ಅಂತ ಅಂದ್ಕೊಳ್ತೀನಿ. Next, cost an arm and a leg. ಇದ್ರ ಮೀನಿಂಗ್ ಏನು ಅಂತಂದರೆ ಸಮಥಿಂಗ್ ವೆರಿ ಎಕ್ಸ್ಪೆನ್ಸಿವ್ ಅನ್ನುವಂತಹ ಒಂದು ಮೀನಿಂಗ್ನ ಅದು ಕೊಡುತ್ತೆ. ಸೊ ಆನ್ಸರ್ is ಇಲ್ಲಿದೆ ನೋಡಿ, something very expensive. Next fourth one, when pigs fly. ಯಾವತ್ತೂ ಕೂಡ ಪಿಗ್ಸ್ ಫ್ಲೈ ಮಾಡೋದೇ ಇಲ್ಲ. ಅದರ ಅರ್ಥ ಏನು ಅಂತಂದರೆ ನೆವರ್ ಹ್ಯಾಪನ್ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. ಸೊ ನಿಮಗೆ ಗೊತ್ತಿದೆ ಅಲ್ಲಿ ಆಲ್ರೆಡಿ idioms ಟೈಪ್ಸ್ನಲ್ಲಿ ನಾನು ಹೇಳಿದ್ದೆ, ಕೆಲವೊಂದನ್ನು ನಾವು ಓದ್ತಿದ್ದಂಗೆ ನಮ್ಗೆ ಅರ್ಥ ಆಗೋಗುತ್ತೆ, ಕೆಲವೊಂದಕ್ಕೆ ಮಾತ್ರ ನಮಗೆ ಇಂಟರ್ಪ್ರಿಟೇಷನ್ ಅವಶ್ಯಕತೆ ಇರುತ್ತೆ. ಸೊ ಇಲ್ಲಿ answer something that will never happen. So the answer is the fourth one. Under the weather. Under the weather ಅಂತಂದರೆ ನನಗೆ ಹುಷಾರಿಲ್ಲ, ಫೀಲಿಂಗ್ ಸಿಕ್ ಅನ್ನೋ ಮೀನಿಂಗ್ನ ಕೂಡ ಅದು ಕೊಡುತ್ತೆ. ಸೊ ಇಲ್ಲಿ ಅದರ ಆನ್ಸರ್ ಮೋಸ್ಟ್ಲಿ ನಾನು ಮಿಸ್ ಮಾಡಿದ್ದೀನಿ ಅನಿಸುತ್ತೆ. ಸೊ ಅಂಡರ್ the weather ಅಂತ ಅಂದರೆ ಫೀಲಿಂಗ್ ಸಿಕ್, ಓಕೆನಾ? ಫೀಲಿಂಗ್ not well ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. Let the cat out of the bag. Let the cat out of the bag ಅಂತಂದರೆ ಏನಾದ್ರು ಮನಸ್ಸಲ್ಲಿದ್ದರೆ ಹೊರಗೆ ಹೇಳಿಬಿಡಿ, ಸೀಕ್ರೆಟ್ನ ಹೇಳಿ, ರಿವೀಲ್ the secret ಅನ್ನೋ ಮೀನಿಂಗ್ನ ಕೊಡುತ್ತೆ. So the answer is fifth one. ಇದೇ ಥರದ್ದಾಗಲೇ ನಾವು ಒಂದ್ಸರಿ ನೋಡಿದ್ವಿ ಅಲ್ವಾ, ಸ್ಪಿಲ್ the beans ಅಂದರೂ ಮನಸ್ಸೊಳಗಡೆ ಇರುವಂಥದ್ದನ್ನು ಮಿಸ್ಟೇಕಾಗಿ ಹೇಳುವಂಥದ್ದು, ಅಥವಾ ಅದು ಕೂಡ ರಿವೀಲ್ the secret ಆಗುತ್ತೆ. ಇಲ್ಲಿ ಎರಡು idioms ಆಲ್ಮೋಸ್ಟ್ ಸೇಮ್ ಮೀನಿಂಗ್ನ ನಮಗೆ ಕೊಡ್ತಾ ಇದೆ ಅಲ್ವಾ? ಎಸ್, ಹಾಗಾದರೆ ನೆಕ್ಸ್ಟ್ ಇರುವಂಥ ಎಕ್ಸಾಂಪಲ್ಸ್ನ ನಾವು ನೋಡೋಣ ಬನ್ನಿ. So let us understand the second exercise. Fill the blanks with suitable idioms and phrases. So ಅವರೇ ಬ್ರ್ಯಾಕೆಟಲ್ಲಿ ನಿಮಗೆ ಕೆಲವೊಂದು idioms ಆ್ಯಂಡ್ ಫ್ರೇಸಸ್ ಕೊಟ್ಟಿದ್ದಾರೆ. ಇರುವಂಥ ಸೆಂಟೆನ್ಸ್ನ ಓದಿ ಅದಕ್ಕೆ ಯಾವುದು ಸೂಟ್ ಆಗುತ್ತೆ ಅಂತ ನಾವು ನೋಡಬೇಕು. ಫಸ್ಟ್ ಒನ್ ನೋಡೋಣ. Sara didn't want to tell her friends about the surprise party, but she accidentally. So ಅದು ಅರ್ಥ ಏನು ಬರುತ್ತೆ? ಬೈ ಮಿಸ್ಸಾಗೋಳು ಅವಳ ಮನಸ್ಸಲ್ಲಿದ್ದನ್ನು ಹೇಳಿದ್ಲು ಅನ್ನೋ ಮೀನಿಂಗ್ನ ಕೊಡುತ್ತೆ. ಚಾಯ್ಸಸ್ ಏನಿದೆ? Raining cats and dogs, spilling the beans, give him the cold shoulder, leave no stone unturned, pull out all the stops. So ನಾನು ಆಲ್ರೆಡಿ ಹೇಳಿದ್ದೀನಿ, spill the beans, reveal the secrets, ಅಥವಾ ತನ್ನ ಮನಸ್ಸೊಳಗಡೆ ಇರೋದನ್ನು ಹೇಳೋವಂಥದ್ದು ಸ್ಪಿಲ್, ಅರ್ಥ ಆಗ್ತಿದೆ? So the first one answer ಅದು spill the beans, the first one. It is a big project, but we will dash to make it successful. ತುಂಬ ಬಿಗ್ ಪ್ರಾಜೆಕ್ಟ್ ಸಿಕ್ಕಿದೆ, ಅದು ನಮಗೆ ಗ್ರ್ಯಾಂಡ್ ಸಕ್ಸಸ್ ಆಗಲೇಬೇಕು ಅನ್ನುವಂಥ ಒಂದು ಫೀಲ್ ಇದೆ. ಸೊ ನಮಗಿಲ್ಲಿ ಏನಾಗುತ್ತೆ ಗೊತ್ತಾ, ಎರಡು ಮೀನಿಂಗ್ ಸ್ವಲ್ಪ ನಿಯರ್ ಬೈ ಅನಿಸುತ್ತೆ. One, leave no stone unturned, ಹಾಗೆಯೇ ಪುಲ್ ಆಲ್ the stops, ಎರಡೂ ಆಗಬಹುದೇನೋ ಅನ್ನೋ ಒಂದು ಫೀಲ್ ಬರುತ್ತೆ. ಅವಾಗ ಅದನ್ನು ಇನ್ನೊಂದು ಸಲ ಅರ್ಥ ಮಾಡ್ಕೊಳ್ಳೋಣ. ಲೀವ್ ನೋ ಸ್ಟೋನ್ ಅನ್ಟರ್ನ್ಡ್ ಅಂತ ಅಂದರೆ to do everything possible to find something, ಏನಾದರೂ ಆಗಲಿ ಅದನ್ನು ಹುಡುಕಿ ಮಾಡೋಣ ಅನ್ನೋ ಮೀನಿಂಗ್ ಕೊಡುತ್ತೆ. ಇನ್ನೊಂದು pull out all the stops ಅಂದರೆ make great effort, full effort ಹಾಕೋಣ ಅಂತ. ಸೊ ಇಲ್ಲಿ is a big project, we will put all the stops to make it successful. So ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ಅದನ್ನು ತಗೊಳ್ಳೋಣ. So pull all the stops ಎರಡನೇದಕ್ಕೆ answer. I don't want to argue with you, so I will just, ಅವ್ರ ಜೊತೆ ನನಗೆ ಆರ್ಗ್ಯೂ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ, ನಾನು ಸ್ಟಾಪ್ ಮಾಡಿದೆ ಅವರ ಜೊತೆ ಮಾತಾಡೋದು. ಅದರ್ಥ ಏನು ಅಂತಂದರೆ to give him the cold shoulder ಅಂದರೆ ಇಗ್ನೋರ್ ಮಾಡಿದೆ. ಇಗ್ನೋರ್, ಕೋಲ್ಡ್ ಶೋಲ್ಡರ್ ಅಂದ್ರೇನು? ಕೋಲ್ಡ್ ಹಾರ್ಟೆಡ್ ಕೇಳಿರ್ತೀರಲ್ವ. I ignored, unfriendly ಅನ್ನೋ ಮೀನಿಂಗ್ನ ಕೊಡುತ್ತೆ. So the answer is give him a cold shoulder is the third one answer. The storm came out of nowhere, so it was raining cats and dogs ಅಂದರೆ ತುಂಬ ಫ್ಲೋ ಆಗ್ತಾ ಇತ್ತು ಅನ್ನೋ ಮೀನಿಂಗ್ನ ಕೊಡುತ್ತೆ.
ಇನ್ನೊಂದು meaning raining cats and dogs, ಅದು ನೋಡಿದ ತಕ್ಷಣ ನಿಮಗೇನೋ ಎನಿಮಲಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅನಿಸತ್ತೆ. But that is not true. Raining cats and dogs ಅಂತ ಅಂದರೆ ಮೇ ಬಿ ಇದೊಂದು ಗ್ರೀಕ್ ಎಕ್ಸ್ಪ್ರೆಷನಲ್ಲಿ ಬರುವಂಥದ್ದು. ರೈನಿಂಗ್ ಅನ್ಯೂಶುಯಲಿ ಅಥವಾ ಅನ್ಬಿಲೀವಬಲಿ ಹಾರ್ಡ್, ತುಂಬ ಬರ್ತಾ ಇದೆ ಅನ್ನೋ ಮೀನಿಂಗ್ನ ಕೊಡುತ್ತೆ. Last one, so the answer for the fourth one is this. Last one. After the arguments they decided to leave no dash and thoroughly search for the best solution. ಅರ್ಥ ಏನಾಯಿತು? ಆಲ್ರೆಡಿ ನಾನು ಹೇಳಿದ್ದೆ ಎರಡಲ್ಲಿ ಕನ್ಫ್ಯೂಷನ್ ಆಗುತ್ತೆ ಅಂತ. After the argument they decided to leave no stone unturned and thoroughly search for the best situation ಅಥವಾ ಸೊಲ್ಯೂಷನ್. ಸೊ ಅವರು ಮಾತಾಡಾದಮೇಲೆ ಅವ್ರು ಏನಂತ ಡಿಸೈಡ್ ಮಾಡಿದ್ರು? To do everything possible to find out the solution. ಏನಾದರೂ ಆಗಲಿ ನಾವು ಸೊಲ್ಯೂಷನ್ನ ಹುಡುಕ್ಲೇಬೇಕು ಫಾರ್ ಸಮಥಿಂಗ್ ಅನ್ನೋ ಮೀನಿಂಗ್ ಅದು ಕೊಡುತ್ತೆ. So for the fifth one ಏನಾಗುತ್ತೆ answer? To leave no stone. I hope ನಿಮಗೆ ಇದನ್ನು ಕ್ಲಾಸಲ್ಲಿ ಕೂಡ ಒಮ್ಮೆ ಮಾಡೇ ಮಾಡ್ತಾರೆ. ಆವಾಗ ಇದಕ್ಕಿಂತ ಚೆನ್ನಾಗಿ ಇನ್ನೂ ಬೇರೆ ಬೇರೆ ವೇಯಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗ you may get it easy. ಬನ್ನಿ ನೆಕ್ಸ್ಟ್ ಎಕ್ಸಸೈಸಸ್ನ ನೋಡೋಣ. Rewrite the following sentence replacing the underlined parts with the appropriate idiom. So ಇಲ್ಲೂ ಕೂಡ ಏನು ಅಂತಂದರೆ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ನೀವು ಆ ಸೆಂಟೆನ್ಸ್ನ ಓದಿ ಅದಕ್ಕೆ ರಿಲೇಟೆಡ್ ಆಗಿರುವಂತಹ idioms ಆ್ಯಂಡ್ ಫ್ರೇಸಸ್ನ ಸರ್ಚ್ ಮಾಡಬೇಕು. ನಿಮಗೆ ಚಾಯ್ಸಸ್ ಕೂಡ ಏನು ಮಾಡಿದ್ದಾರೆ, ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ. But let's go with the first one. She was so exhausted from working all day that she gave up and went home early. She gave up ತುಂಬ ಕ್ಲಿಯರ್ ಇದೆ, ಅವಳಿಗೆ ಸುಸ್ತಾಗೋಗಿದೆ, ನನ್ನ ಕೈಲಿ ಆಗೋದೇ ಇಲ್ಲ, ಬಿಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ಚಾಯ್ಸಸ್ ಏನಿದೆ ನೋಡಿ. Every cloud has a silver lining, no ways, in the same boat, you cannot judge a book by its cover, on cloud nine, throw in the towel. So ಇಲ್ಲಿ ಕರೆಕ್ಟ್ ಆದ answer throw in the towel ಅನ್ನೋದಾಗುತ್ತೆ. ಅಂದರೆ ಕಾಂಟ್ do anything more, ಇದ್ರ ಮೇಲೆ ನನಗೆ ಕೆಲಸವನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋ ಮೀನಿಂಗ್ನ ಇದು ಕೊಡುತ್ತೆ. So this is the first one. Even though the presentation started off poorly, in the end things worked out, proving that there is always a bright side. ಅಂದರೆ ನಾವು ಏನೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಅದು ಕಷ್ಟಕ್ಕೆ ಯಾವತ್ತಿದ್ರು ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. So the answer is every cloud has a silver lining. ಪ್ರತಿಯೊಂದು ಕಷ್ಟಕ್ಕೂ ನಮಗೆ ಯಾವುದಾದ್ರು ಒಂದು ಸಹಾಯ ಅಥವಾ ಒಂದು ಜಯ ಅನ್ನೋದು ಇದ್ದೇ ಇರುತ್ತೆ. ಅಂದರೆ ನೀವೇನೇ ಮಾಡಿದರೂ ಕೂಡ ಯಾರೋ ನಿಮ್ಮನ್ನು ಗುರುತಿಸ್ತಾರೆ ಅನ್ನೋದನ್ನು ಅದು ರೆಪ್ರೆಸೆಂಟ್ ಮಾಡುತ್ತೆ. So this is the second answer. After winning the competition I felt I am extremely happy. ನನಗೆ ತುಂಬ ಖುಷಿ ಆಯಿತು. I am on cloud nine ಅನ್ನುವಂಥದ್ದು ಮೂರನೇದಕ್ಕೆ ಆನ್ಸರ್. ಫೋರ್ತ್ ಒನ್ ಏನು? Don't make assumptions based on first impressions. Remember, you should not make decision by looking at the surface. Just ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ನೀನು ಅವ್ರು ಹೀಗೆ ಅಂತ ಹೇಳೋದು ಕಷ್ಟ.
So the answer is you can't judge a book by its cover. So fourth ಒನ್ನಿಗೆ ಇದು ಆನ್ಸರ್ ಆಗುತ್ತೆ. ನಾನಿಲ್ಲಿ idioms ಆ್ಯಂಡ್ ಫ್ರೇಸಸ್ನ ಇನ್ನೂ ಹೆಚ್ಚು ತೊಗೊಂಡಿದ್ದೀನಿ ಮತ್ತು ಅದ್ರ ಮೀನಿಂಗ್ನ ಇಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. A wolf in sheep's clothing ಅಂದರೆ someone who appears to be friendly but is actually dangerous. ಅಂದರೆ ಈಗ ಹೇಳ್ತಾರಲ್ಲ, ಒಳಗಡೆ ಒಂದು ಹೊರಗಡೆ ಒಂದು, ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತಂದರೆ ಅವ್ರು ನಮ್ಮ ಹತ್ರ ಒಳ್ಳೆಯವರಾಗಿದ್ದಾರೆ ಅಂತಲ್ಲ, ಫ್ರೆಂಡ್ಲಿ ಇದ್ದಾರೆ ಬಟ್ ಅವರು ಫ್ರೆಂಡ್ಲಿ ಎಲ್ಲ ಡೇಂಜರಸ್ ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ, don't judge a book by its cover page. ಯಾವಾಗಲೂ ಒಬ್ಬ ವ್ಯಕ್ತಿನ ಅವರ ಅಪೇರೆನ್ಸಿಂದ ಜಡ್ಜ್ ಮಾಡಬಾರ್ದು. Two heads are better than one. It's easier to solve a problem when more than one person is working on it. So ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಯಾವಾಗ ಸಾಲ್ವ್ ಆಗುತ್ತೆ ಪ್ರಾಬ್ಲಮ್ ಅಂತಂದರೆ, ಒಬ್ಬ ವ್ಯಕ್ತಿನ ಅದು ನೀಟಾಗಿ ಮಾಡಿಸೋಕೆ ಹತ್ತಾರು ಜನ ಸೇರಿದ್ರೆ ಒಂದು ಕೆಲಸ ನೀಟಾಗಿ ಆಗುತ್ತಾ? ಇಲ್ಲ ಅಲ್ವಾ? Time heals all wounds. So ಸಮಯದ ಜೊತೆಯಲ್ಲಿ ಮನುಷ್ಯನ ಒಂದು ಪೇನ್ ಅನ್ನೋದು ತಾನಾಗಿ ಹೋಗುತ್ತೆ. ಇದನ್ನು ನಾವು ಗಾದೆ ಮಾತಲ್ಲೂ ಕೂಡ ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ನೋಡಿ, ನಾನು idioms ಮೀನಿಂಗ್ಸ್ನ ಕೊಟ್ಟಿದ್ದೀನಿ, ಹೇಗೆ ಪಾರ್ಟ್ ಆಫ್ ಅ ಸೆಂಟೆನ್ಸ್ ಆಗಿರುತ್ತೆ ಅಂತ ಕೂಡ ಹೇಳಿದ್ದೀನಿ. Beat around the bush already ಹೇಳಿದ್ದೀನಿ. Avoid saying that you mean, usually because it is uncomfortable. ಅರ್ಥ ಆಗ್ತಿದೆಯಾ? A blessing in disguise, a good thing that seem to be bad at first. ಬಿಗಿನಿಂಗಲ್ಲಿ ನಮಗೆ ಕೆಲವೊಂದು ಸಲ ಒಂದು ವಿಷಯ ತುಂಬ ತಪ್ಪು ಅನಿಸುತ್ತೆ, ಬಟ್ ಆಮೇಲೆ ಅದ್ರ ಬಗ್ಗೆ ನಮಗೆ ಒಂದು ಪಾಸಿಟಿವ್ ಇರುತ್ತೆ. Call it a day, stop working on something. ಇವು ಅದ್ರ ಬಗ್ಗೆ ಒಂದು ಕೆಲಸವನ್ನು ಮಾಡೋದನ್ನು ಸ್ಟಾಪ್ ಮಾಡಿ ಅಂತ ಅದನ್ನು ಒಂದು ಸೆಂಟೆನ್ಸಿನ ಭಾಗವಾಗಿ ನಾವು ಬಳಸ್ತೀವಿ. Cut somebody's some slack, don't be so critical. ಒಬ್ಬರನ್ನ ನೀವು ಈಸಿಯಾಗಿ ವಿಮರ್ಶೆ ಮಾಡಬೇಡಿ. ಆಲ್ರೆಡಿ ಹೇಳಿದ್ದೀನಿ, ಟೈ the not ಅಂದರೆ to marry the mat. The ball is in your court. ನೀನು ಆ್ಯಕ್ಷನ್ ತೊಗೊಳ್ಳೋದಾದರೆ ಅದು ನಿಂದೆ, ನೀನೇ ಮಾಡ್ಬೋದು. A picture paints thousand words. ನಾವು ಮಾತಾಡೋದೇ ಬೇಡ, ಕೆಲವೊಂದು ಸಲ ವರ್ಡ್ಗಿಂತ ನಮ್ಮ ಭಾವನೆಗಳೇ ಎಸೆನ್ಸ್ ಆಗಿ ಎಕ್ಸ್ಪ್ಲೇನ್ ಮಾಡುತ್ತೆ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. ಸೊ ನಾನಿಲ್ಲಿ ನಿಮಗೆ ಎಕ್ಸಸೈಸಸ್ನ ಡಿಸ್ಕಷನ್ ಮಾಡಿದ್ದೀನಿ, ಹಾಗೆ idioms, phrases, difference between idioms and proverbs. I hope you understood the class well. Thank you.